ಮುಂದಿನ ಒಂದು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಏನು ನೀವೆಲ್ಲ ನಿರೀಕ್ಷೆ ಮಾಡ್ತಿರಲ್ಲ, ಮತ್ತೆ ಕಾಂಗ್ರೆಸ್ ಬಂದೇ ಬರುತ್ತೆ. ಸಿದ್ದರಾಮಯ್ಯವರು ಜಗ್ಗೋರು ಅಲ್ಲ, ಕುಗ್ಗೋರು ಅಲ್ಲ. ಅದರಲ್ಲೂ ಕೂಡ ನಮ್ಮ ಡಿ ಕೆ ಶಿವಕುಮಾರ್ ಸರ್ ಅಧ್ಯಕ್ಷತೆಯಲ್ಲಿ ನಡೆದಿರುವಂತಹ ಈ ಕರ್ನಾಟಕ ರಾಜ್ಯವನ್ನ ತಿರುಗಿ ನೋಡುವಂತ ಮಾಡಿರುವಂತದ್ದು. ಜೆ ಡಿ ಎಸ್ ಭದ್ರಕೋಟೆನೂ ಕೂಡ ಛಿದ್ರ ಆಯ್ತು ಇವತ್ತಿಗೆ. ಕರ್ನಾಟಕದ ಜನತೆ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿದೆ, ಆ ಆಶೀರ್ವಾದ ನಮ್ಗೆ ಬಲ ಕೊಟ್ಟಿದೆ. ದೇವರಾಜ ಅರಸು ಏನಿದಾರಲ್ಲ, ಮತ್ತೆ ದೇವರಾಜ ಅರಸುನ ನಾವು ಮತ್ತೆ ನೋಡ್ಬೇಕು ಅನ್ನೋದು ಸಿದ್ದರಾಮಯ್ಯ ಅವರಲ್ಲಿ ನಾವು ನೋಡ್ತಾ ಇದ್ದೇವೆ. ಖಂಡಿತ ಇದೆ ಸರ್, ಅದರಲ್ಲಿ ಎರಡು ಮಾತೆ ಹೇಳಿದ್ನಲ್ಲ, ಎರಡನೇ ದೇವರಾಜ ಅರಸು ಅಂತಂದ್ರೆ ನಮ್ಮ ಸಿದ್ದರಾಮಯ್ಯ ಅವ್ರು ಬಿಟ್ಟ ಬೇರೆ ಏನೂ ಇಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿಮಾನಿ ದೇವರುಗಳೇ ಅಂತ ಕರೆದ್ರು, ಆದ್ರೆ ನಾನು ಮತದಾರರೇ ನನ್ನ ದೇವರುಗಳು ಅಂತ ಹೇಳಿದ್ರು. ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟು ಬಂದ್ರೆ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ಲಿ ಅಂತ ನಾನಂತೂ ಹಾರೈಸ್ತೇನೆ. ಜೆ ಡಿ ಎಸ್ ಭದ್ರಕೋಟೆ ಮೊದಲು ಇತ್ತು, ಕಮಲದ ಜೊತೆ ಅವರು ಸಂಬಂಧವನ್ನ ಬೆಳೆಸಿದ್ರು. ಇವತ್ತು ಕಮಲದ ದಳಗಳೇ ಉದುರುತ್ತಾ ಇದೆ. ಈ ಕಮಲದ ದಳಗಳೇ ಇಲ್ಲದೆ ಇದ್ದಾಗ ಇನ್ನು ಜೆ ಡಿ ಎಸ್ ಭದ್ರಕೋಟೆ ಎಲ್ಲಿಂದ ಸಾಧ್ಯ? ಅದರಲ್ಲೂ ಹೆಚ್ಚಾಗಿ ಹಾಸನ ಭಾಗದಲ್ಲಿ ಕಣ್ಣೀರನ್ನ ಹಾಕ್ಸಿದ್ದಾರೆ ಹೆಣ್ಣು ಮಕ್ಕಳಿಗೆ. ಮಹಿಳೆಯರಿಗಂತೂ ಎಷ್ಟು ಮನೆಯ ಹೆಣ್ಣು ಮಕ್ಕಳು ಇವತ್ತು ಕಣ್ಣೀರನ್ನ ಹಾಕ್ತಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಆ್ಯಕ್ಚುಲಿ ಏನಂದ್ರೆ ಇಂಥ ಸಮಾವೇಶಗಳೆಲ್ಲ ಮಂಡ್ಯ, ಮೈಸೂರು ಮತ್ತು ಬೆಂಗಳೂರು ಅಂತ ದೊಡ್ಡ ದೊಡ್ಡ ಒಂದು ಜಾಗಗಳಲ್ಲಿ ನಡೀತಾ ಇತ್ತು. ಬಟ್ ಇವತ್ತು ಒಂದು ಇಡೀ ದೇಶ ಮತ್ತು ಇಡೀ ಕರ್ನಾಟಕ ರಾಜ್ಯದ ಜನತೆ ತಿರುಗು ನೋಡುವಂಥ ಒಂದು ಐತಿಹಾಸಿಕ ಕಾರ್ಯಕ್ರಮ ಮತ್ತು ಸಮಾವೇಶವನ್ನು ಇಲ್ಲಿ ಮಾಡಿ ಮಾಡಿದ್ದಾರೆ. ಬಹಳಷ್ಟು ಖುಷಿ ಆಯಿತು, ತುಂಬ ಅಚ್ಚುಕಟ್ಟಾಗಿತ್ತು, ತುಂಬ ಚೆನ್ನಾಗೂ ಕೂಡ ಇತ್ತು, ಜನ ಕೂಡ ಹಾಗೆ ಸೇರಿದ್ದಾರೆ. ಒಂದು ಕ್ರೌಡ್ ತುಂಬ ಇತ್ತು. ಹೇಳ್ಕೋಬೇಕಂತಂದರೆ ಸಿದ್ದರಾಮೋತ್ಸವ ಏನು ನಡೀತು, ಅದರ ನೆಕ್ಸ್ಟ್ ಕಾರ್ಯಕ್ರಮ ಅಂದರೆ ಇದೇ ಒಂದು ಕಾರ್ಯಕ್ರಮ, ಎರಡನೇ ಸಿದ್ದರಾಮೋತ್ಸವ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ಈ ಒಂದು ಸಮಾವೇಶದ ಉದ್ದೇಶ ಒಂದಿದೆ, ಏನು ಅಹಿಂದ, ಏನು ಎಲ್ಲ ನಮ್ಮ ಆದಿವಾಸಿ, ಅಲೆಮಾರಿ ಮತ್ತು ನಮ್ಮ ದಲಿತ ವರ್ಗಗಳು, ಅಲ್ಪಸಂಖ್ಯಾತರು, ಎಲ್ಲ ಸಮುದಾಯಗಳನ್ನು ಸಮುದಾಯಗಳಿಗೆ ಏನು ಒಂದು ಆರ್ಥಿಕ ಶಕ್ತಿಯನ್ನು ತುಂಬಲಿಕ್ಕೆ ಹೊರಟಿದೆ ಕಾಂಗ್ರೆಸ್ಸು. ಆ ಶಕ್ತಿಯನ್ನು ಕುಗ್ಸೋದಕ್ಕೆ ಬಂದಂತಹ ಬಿ ಜೆ ಪಿಗೆ ಇದು ಒಂದು ಸಮಾವೇಶ ತಿರುಗುಬಾಣ ಆಗಿದೆ ನಿಜವಾಗ್ಲೂ. ಜೆ ಡಿ ಎಸ್ ಭದ್ರಕೋಟೆ ಮೊದಲು ಇತ್ತು, ಇವಾಗ ಜ ಭದ್ರಕೋಟೆ ಖಂಡಿತ ಇಲ್ಲ. ಇದೇನಿದ್ರು ಅವರು ಯಾವಾಗ ಕಮಲದ ಜೊತೆ ಅವರು ಸಂಬಂಧವನ್ನು ಬೆಳೆಸಿದ್ರು, ಇವತ್ತು ಕಮಲದ ದಳ ದಳಗಳೇ ಉದುರ್ತಾ ಇದೆ. ಈ ಕಮಲದ ದಳಗಳೇ ಇಲ್ಲದೆ ಇದ್ದಾಗ ಇನ್ನು ಜೆ ಡಿ ಎಸ್ ಭದ್ರಕೋಟೆ ಎಲ್ಲಿಂದ ಸಾಧ್ಯ? ಅದರಲ್ಲೂ ಹೆಚ್ಚಾಗಿ ಹಾಸನ ಭಾಗದಲ್ಲಿ ಕಣ್ಣೀರನ್ನು ಹಾಕ್ಸಿದ್ದಾರೆ ಹೆಣ್ಣು ಮಕ್ಕಳಿಗೆ. ಮಹಿಳೆಯರಿಗಂತೂ ಎಷ್ಟು ಮನೆಯ ಹೆಣ್ಣು ಮಕ್ಕಳು ಇವತ್ತು ಕಣ್ಣೀರನ್ನು ಹಾಕ್ತಿದ್ದಾರೆ. ಇವತ್ತು ಅವರ ಶಾಪನೇ ಮೂರು ಕ್ಷೇತ್ರಗಳಲ್ಲೂ ಕೂಡ ನಮಗೆ ಒಂದು ಒಳ್ಳೆಯ ಒಂದು ಜನ ಆಶೀರ್ವಾದವನ್ನು ಮಾಡಿದ್ದಾರೆ. ಇಲ್ಲ, ಖಂಡಿತ ಯಾರೂ ಏನು ಬೇಜಾರು ಮಾಡ್ಕೊಂಡಿಲ್ಲ. ಯಾರೂ ಅಹಿಂದ ಅಂದರೆ ಅದು ಸಣ್ಣ ಪುಟ್ಟ ಒಂದು ಇದ್ದೇ ಇರುತ್ತೆ ಗೊಂದಲ ಅಂತ, ಒಂದು ಪಕ್ಷ ಅಂತಂದಾಗ ಇದ್ದೇ ಇರುತ್ತೆ. ಬಟ್ ಏನಂತಂದರೆ ಒಂದು ಅಹಿಂದ ಅಂದನೇ ಸೇರಿ ನಾವು ಮಾಡಿರುವಂಥದ್ದು ಸ್ವಾಭಿಮಾನಿಗಳ ಒಕ್ಕೂಟ ಅಂದರೆ ಎಲ್ಲವೂ ಕೂಡ ಸೇರಿಕೊಂಡೇ ಮಾಡಿರೋದು. ಅದರಲ್ಲಿ ಪಕ್ಷದ ನಾಯಕರು ನಾಯಕರುಗಳು ಕೂಡ ನಾವು ಇನ್ನಷ್ಟು ಶಕ್ತಿಯನ್ನು ನಾವು ಸಿದ್ದರಾಮಯ್ಯ ಅವರಿಗೆ ತುಂಬಬೇಕು ಮತ್ತು ಅವರಿಗೆ ಹೆಚ್ಚಿನ ಬಲವನ್ನು ಕೊಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡ್ರೆ ಹೊರತು ಬೇರೆ ಯಾವುದೇ ಇದರಲ್ಲಿ ಇಲ್ಲ. ಎಲ್ಲ ನೀವೇ ನೋಡಿರ್ಬೋದು ಇವಾಗ ಎಷ್ಟು ಕ್ರೌಡ್ ಇತ್ತು, ಎಷ್ಟು ಚೆನ್ನಾಗಿತ್ತು. ಎಲ್ಲರೂ ಕೂಡ ಸಣ್ಣ ಪುಟ್ಟ ಒಂದು ಸಮುದಾಯಗಳು ಸೇರಿ ನಾವೆಲ್ಲರೂ ಸೇರಿ ಖುಷಿಯಿಂದ ಕೂಡ ಮಾಡಿದ್ದೀರಿ. ಮುಂದಿನ ಒಂದು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಏನು ನೀವೆಲ್ಲ ನಿರೀಕ್ಷೆ ಮಾಡ್ತೀರಲ್ಲ, ಮತ್ತೆ ಕಾಂಗ್ರೆಸ್ ಬಂದೇ ಬರುತ್ತೆ ರಾಜ್ಯ. ಖಂಡಿತ ಮಾಡ್ತಾರೆ ಸರ್, ಅದರಲ್ಲಿ ಎರಡು ಮಾತಿಲ್ಲ. ಯಾಕೆ ಕಂಪ್ಲೀಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ? ಯಾವುದೇ ನೋಡಿ, ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಇವತ್ತು ಏನು ಮಾಡ್ತಿದಾರಲ್ಲ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸೇರಿ ಕುತಂತ್ರ ಏನೇ ಮಾಡಿದ್ರು, ಪೆಟ್ಟು ಮೇಲೆ ಪೆಟ್ಟು ಕೊಟ್ಟರು ಕೂಡ ಸಿದ್ದರಾಮಯ್ಯವರು ಜಗ್ಗೋರು ಅಲ್ಲ, ಕುಗ್ಗೋರು ಅಲ್ಲ. ಅದರಲ್ಲೂ ಕೂಡ ನಮ್ಮ ಡಿ ಕೆ ಶಿವಕುಮಾರ್ ಸರ್ ಅಧ್ಯಕ್ಷತೆಯಲ್ಲಿ ನಡೆದಿರುವಂಥ ಈ ಕರ್ನಾಟಕ ರಾಜ್ಯವನ್ನು ತಿರುಗಿ ನೋಡುವಂಥ ಮಾಡಿರುವಂಥದ್ದು. ಇನ್ನೊಂದು, ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷದಲ್ಲಿ ಬಡವರನ್ನು ಬಡವರಿಗೆ ಅನ್ಯಾಯ ಆಗೋದಾಗಲಿ ಅಥವಾ ಬಡವರನ್ನ ಕುಗ್ಸುವಂಥ ಕೆಲಸ ಮಾಡಿದರೆ ಖಂಡಿತ ಆ ಪಕ್ಷಗಳೇ ಇವಾಗ ಏನು ಬಿ ಜೆ ಪಿಗಳು ತನ್ನ ದಳ ದಳಗಳನ್ನೇ ಕಳ್ಕೊಂತು. ಇದು ಪಕ್ಷನೂ ಇಲ್ಲ, ಹೂವು ಇಲ್ಲ, ಏನಿಲ್ಲ, ಅದು ಹಾಗೆ ಮಾಡ್ಕೊತಾ ಇದೆ. ಇವತ್ತು ಜೆ ಡಿ ಎಸ್ ಭದ್ರಕೋಟೆನೂ ಕೂಡ ಛಿದ್ರ ಆಯಿತು ಇವತ್ತಿಗೆ ಖಂಡಿತ. ಯಾಕಂದರೆ ಹಾಸನದ ಒಂದು ಏನು ಇತಿಹಾಸ ಏನಿತ್ತು, ಮಹಿಳೆಯರ ಮೇಲೆ ನಡೆದಂಥ ಒಂದು ಏನು ದೌರ್ಜನ್ಯ ಇತ್ತಲ್ಲ, ಅತ್ಯಾಚಾರಗಳಿತ್ತಲ್ಲ, ಇದು ಇಡೀ ದೇಶವನ್ನೇ ತಿರುಗಿ ನೋಡ್ತು. ಆ್ಯಕ್ಚುಲಿ ಯಾಕಂದರೆ ಒಬ್ಬ ಮಾಜಿ ಪ್ರಧಾನಿಯ ಮೊಮ್ಮಗ ಇಂಥ ಒಂದು ಹೇಸಿಗೆ ಕೆಲಸವನ್ನು ಮಾಡುವಂಥದ್ದು ನಿಜವಾಗ್ಲೂ ಎಂಥವ್ರಿಗೂ ಕೂಡ ಭಾಳ ಬೇಸರ ಅಂತಾಗಿದೆ. ಎಲ್ಲರೂ ಇದ್ದಾರೆ, ಪ್ರತಿಯೊಬ್ಬರು ಇದ್ದಾರೆ. ಅವರ ಅವ್ರಿಗೆ ಏನಂತಂದರೆ ಏನೋ ಒಂದು ಯಾವುದೋ ಒಂದು ಇದಕ್ಕೆ ಬಲಿಯಾಗಿದ್ದಾರೆ ಹೊರತು ಖಂಡಿತ ಅವರನ್ನು ಬಳಸ್ಕೊಂಡು ಈ ರೀತಿ ಮಾಡುವಂಥದ್ದು ತಪ್ಪಾಗಿದೆ. ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಇಡೀ ಕರ್ನಾಟಕದ ಜನತೆ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿದೆ. ಆ ಆಶೀರ್ವಾದ ನಮಗೆ ಬಲ ಕೊಟ್ಟಿದೆ ಅಷ್ಟೆ. ಇವತ್ತು ಹಾಸನ ನಮ್ಮದು, ಹಾಸನ ನಮ್ಮ ಕಾಂಗ್ರೆಸ್ದು ಅಷ್ಟೇ. ಖಂಡಿತ ಇಲ್ಲ ಸರ್. ಕ ಸಿದ್ದರಾಮಯ್ಯವ್ರನ್ನ ಬಂಧಿಸ್ತಾರೆ, ಅವರ ಒಂದು ಬಲವನ್ನು ಕುಗ್ಗಿಸ್ತಾರೆ ಅನ್ನೋದು ತಪ್ಪು. ಯಾಕಂದರೆ ಇಡೀ ದೇಶ, ಇಡೀ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅಂಥವರು ಮತ್ತೆ ಹುಟ್ಟು ಬರಲ್ಲ. ನೆಕ್ಸ್ಟು ಮತ್ತೆ ಎರಡನೇ ನಮ್ಮ ಏನು ದೇವರಾಜ ಅರಸು ಏನಿದಾರಲ್ಲ, ಮತ್ತೆ ದೇವರಾಜ ಅರಸುನ ನಾವು ಮತ್ತೆ ನೋಡಬೇಕು ಅನ್ನೋದು ಸಿದ್ದರಾಮಯ್ಯವರಲ್ಲಿ ನಾವು ನೋಡ್ತಾ ಇದ್ದೇವೆ, ಆಯಿತಾ. ಇಡೀ ಬಡ ಸಮುದಾಯಗಳು ಕೂಡ ಸಿದ್ದರಾಮಯ್ಯವರನ್ನ ನಾವು ಅಪ್ಕೊಂಡಿದ್ದೀವಿ, ಒಪ್ಕೊಂಡಿದ್ದೀವಿ, ಇಷ್ಟಪಟ್ಟಿದ್ದೀವಿ. ಇವತ್ತು ಅವ್ರನ್ನ ಒಂದು ಕೂದಲು ಕೂಡ ಟಚ್ ಮಾಡೋದಕ್ಕೆ ಇಡೀ ಕರ್ನಾಟಕದ ರಾಜ್ಯದ ಜನತೆ ಖಂಡಿತ ಬಿಡೋದಿಲ್ಲ. ಅವ್ರು ಅನ್ ಹಗಲ್ಗನ್ಸ್ ಕಾಣ್ತಾ ಇದ್ದಾರೆ ಅಷ್ಟೇ ಬಿ ಜೆ ಪಿಯವರು. ಹಗಲ್ಗನ್ಸ್ ಕಾಣೋದು ಬಿಟ್ಟರೆ ಬೇರೆ ಏನೂ ಅವರು ಮಾಡ್ತಾ ಇಲ್ಲ. ಖಂಡಿತ ಆಗತ್ತೆ, ಅದು ಮುಂದೆ ತೋರಿಸ್ತೀವಿ, ಹೇಳಿ ಮಾಡೋದಲ್ಲ. ಅವರೆಲ್ಲ ಹೇಳ್ಕೊತಿದ್ದಾರೆ, ನಾವು ಹೇಳ್ದೇನೆ ಮಾಡಿ ತೋರಿಸ್ತಾರೆ. ಇಡೀ ಏನೋ ಸಿದ್ದರಾಮಯ್ಯನ ಟಚ್ ಮಾಡಿದ್ರೆ ಯಾರೂ ಇಲ್ಲ ಅಂತ ಅವ್ರು ಅನ್ಕೊಂಡಿರ್ಬೋದು. ಇಡೀ ಕರ್ನಾಟಕದ ಜನತೆ ಸಿದ್ದರಾಮಯ್ಯವರ ಪರವಾಗಿ ನಿಂತಿದೆ. ಅವ್ರು ಯಾವುದೇ ಕಾರಣಕ್ಕೂ ಅವರನ್ನು ಟಚ್ ಮಾಡೋದಕ್ಕಂತೂ ಖಂಡಿತ ಬಿಡದೆ ಇಡೀ ಕರ್ನಾಟಕದ ಜನತೆ, ಅದು ದೇಶದ ಮೂಲೆ ಮೂಲೆಗಳಿಂದ ಸಿದ್ದರಾಮಯ್ಯನ ಮಾಯವರ ಅಭಿಮಾನಿಗಳು ಅಂತ ಇದ್ದೀವಿ. ಮತ್ತು ಏನು ಬಡವ್ರನ್ನ ಅವರು ಇವತ್ತು ಒಂದು ಮಾತು ಹೇಳಿದ್ರು, ಅವರು ಭಾಷಣದಲ್ಲಿ ನೋಡಿರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿಮಾನಿ ದೇವರುಗಳೇ ಅಂತ ಕರೆದ್ರು. ಆದರೆ ನಾನು ಮತದಾರರೇ ನನ್ನ ದೇವರುಗಳು ಅಂತ ಹೇಳಿದ್ರು. ಮತ್ತೆ ಎರಡು ಸಾವಿರದ ಇಪ್ಪತ್ತೆಂಟು ಬಂದರೆ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಲಿ ಅಂತ ನಾನಂತೂ ಹಾರೈಸ್ತೇನೆ. ಖಂಡಿತ ಖಂಡಿತ ಆಗಲಿ, ತಪ್ಪೇನಿದೆ? ಒಳ್ಳೆಯ ಆಡಳಿತ ಕೊಡ್ತಿದ್ದಾರೆ, ಬಡವ್ರನ್ನ ಪ್ರೀತಿಸ್ತಾರೆ, ಗೌರವಿಸ್ತಾರೆ ಎಲ್ಲರಿಗೂ. ಅದರಲ್ಲೂ ಹೆಣ್ಮಕ್ಳಿಗೆ ಆರ್ಥಿಕ ಸಬಲೀಕರಣ ಮತ್ತು ಮಹಿಳಾ ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ. ನಮಗೆಲ್ಲ ಒಂದು ಓಡಾಡ್ಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಇವತ್ತೆಲ್ಲ ನಮ್ಮ ನೋಡಿ, ಆಲೆ ನಾನು ಒಬ್ಬ ಆದಿವಾಸಿ ಹೆಣ್ಮಗಳು, ನಾನು ಸೋಲಿಗ ಸಮುದಾಯದ ಹೆಣ್ಮಗಳು. ಇವತ್ತು ರಾಜಕೀಯದಲ್ಲಿ ನನಗೆ ಒಳ್ಳೆ ಅವಕಾಶಗಳು ಕೊಡ್ತಿದ್ದಾರೆ. ನಮ್ಗೆ ಭಾಳ ಖುಷಿ ಅಲ್ವಾ? ಯಾರೋ ರಾಜಕೀಯ ಶಕ್ತಿಯನ್ನು ತುಂಬ್ತಿದ್ದಾರೆ. ರಾಜಕೀಯ ಶಕ್ತಿಯಿಂದ ಪ್ರತಿಯೊಂದು ತಳಮಟ್ಟದ ಸಮುದಾಯಕ್ಕೂ ರಾಜಕೀಯ ಶಕ್ತಿ ತುಂಬ್ತಿದ್ದಾರೆ. ಖಂಡಿತ ಇದೆ ಸರ್. ಅದರಲ್ಲಿ ಎರಡು ಮಾತೆ ಹೇಳಿದ್ನಲ್ಲ, ಎರಡನೇ ದೇವರಾಜ ಅರಸು ಅಂತಂದರೆ ನಮ್ಮ ಸಿದ್ದರಾಮಯ್ಯ ಅವ್ರು ಬಿಟ್ಟ ಬೇರೆ ಏನೂ ಇಲ್ಲ. ಸಿದ್ದರಾಮಯ್ಯವ್ರನ್ನ ಕುಗ್ಗಿಸ್ತೀವಿ, ಹಿಗ್ಗಿಸ್ತೀವಿ, ಮಾಡ್ತೀವಿ ಅನ್ನೋ ಅದೆಲ್ಲ ಸುಳ್ಳು. ಅವ್ರು ಹಗಲ್ಗನ್ಸ್ ಕಾಣ್ಕೊಂಡು ಅವ್ರು ಅಲ್ಲೇ ಇರ್ತಾರೆ. ಇವತ್ತು ನಿಮಗೆ ಗೊತ್ತಿರ್ಬೋದು, ಮನೆಯೆಂದು ಮೂರು ಬಾಗಿಲು ಆಗಿಲ್ಲ.
ಯಾರ್ದು ಬಿ ಜೆ ಪಿಯವ್ರದ್ದು ಮನೆ ಮನೆಯೊಂದು ಆರು ಏಳು ಎಂಟು ಒಂಬತ್ತನೇ ಬಾಗಿಲು ಆಗ್ಬಿಟ್ಟಿದ್ದಾವೆ. ಇವತ್ತು ಅವರವರ ಒಳಗಡೆ ಕಿತ್ತಾಡ್ಕೊಂಡು ಕೂತಿದ್ದಾರೆ. ಜೆ ಡಿ ಎಸ್ ಯಾವತ್ತೂ ಮೂಲೆ ಗುಂಪಾಗಿ ಕೂತಿದೆ ಇದು, ಆಯಿತಾ? ಇವತ್ತು ಏನು ಯಾವುದೇ ಕ ಮೈತ್ರಿ ಮಾಡಿಕೊಂಡ್ರೆ ಎಷ್ಟು ದಿನ ಇರ್ಲಿಕ್ಕಾಗತ್ತೆ? ಮೈತ್ರಿ ಮಾಡಿಕೊಂಡು ಮೈತ್ರಿ ಮಾಡಿಕೊಂಡು ತನ್ನ ಸ್ವಂತ ಒಬ್ಬ ಮಗನನ್ನು ಚನ್ನಪಟ್ಟಣದಲ್ಲಿ ಗೆಲ್ಲಿಸ್ಕೊಳ್ಳೋಕೆ ಆಗದೇ ಇರುವಂಥ ಒಬ್ಬ ವ್ಯಕ್ತಿ ಕೇಂದ್ರ ಸಚಿವರು ಮುಂದೆ ಏನು ಮಾಡ್ಬೋದು? ಅಲ್ಲ, ಏನು ಮಾಡ್ಬೋದು ಹೇಳಿ? ಇನ್ನೊಬ್ಬರನ್ನ ಟೀಕೆ ಮಾಡಿಕೊಂಡು ಅವಮಾನಿಸ್ಕೊಂಡು ಒಂದು ಪಕ್ಷವನ್ನು, ಒಂದು ಮ ಬಡವರಿಗೆ ಏನಾದರೂ ಒಂದು ಸಹಾಯವನ್ನು ಮಾಡ್ತಾ ಇರುವಂಥ ಪಕ್ಷವನ್ನು ಟೀಕೆ ಮಾಡಿದರೆ ಅವರ ಶಾಪ ನಿಮಗೆ ಇದೇ ಗತಿ. ಖಂಡಿತ ಅದು ಅಲಿಗೇಷನ್ ಮಾಡ್ಕೊಂಡು ಅವ್ರು ಅಲ್ಲೇ ಇರ್ತಾರೆ. ಸಿದ್ದರಾಮಯ್ಯವರು ಮುಂದೆ ಹೋಗ್ತಾ ಇರ್ತಾರೆ. ಮುಂದೆ ನೆಕ್ಸ್ಟ್ ಅವರೇ ದೊರೆ, ಈ ನಾಡಿನ ದೊರೆ ಅಂತ ಅನ್ಸ್ಕೊಂಡಿದ್ದಾರೆ, ಅವರೇ ದೊರೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.